ಹೌದಲ್ಲ? ಹೌದಲ್ಲ? ಅವ್ರ ದುಡ್ಡು ಇವತ್ತು ನಡೆಯಲ್ಲ, ಅವ್ರ ದುಡ್ಡು ನಡೆಯಲ್ಲ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಾವು ಏನೇನು ಮಾತು ಕೊಟ್ಟಿದೆ ಎಲ್ಲನೂ ನಡೆಸಿಕೊಂಡಿದ್ದೀವಿ, ಎಲ್ಲನೂ ಜಾರಿ ಕೊಟ್ಟಿದ್ದೀವಿ. ನಾವು 8 ತಿಂಗಳು ಅಧಿಕಾರಕ್ಕೆ ಬಂದ 8 ತಿಂಗಳ
ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷವಾಗಿದೆ. ಚುನಾವಣೆಯಲ್ಲಿ ನೀಡಿದ ಭರವಸೆಯಂತೆ ನಡೆದುಕೊಂಡಿದ್ದೇವೆ. ಗ್ಯಾರಂಟಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಅರಸೀಕೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಾಟೀಲ್ ಅವರ ಪರವಾಗಿ ನಡೆದ ರೋಡ್ ಶೋದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಿದ್ರು. ಈ ವೇಳೆ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಎಚ್.ಡಿ. ದೇವೇಗೌಡ ಕುಟುಂಬ ಸದಸ್ಯ ವಿರುದ್ಧ ಸಿದ್ದರಾಮಯ್ಯ ಟೀಕಾ ಪ್ರಹಾರ ನಡೆಸಿದರು. ಪ್ರಜ್ವಲ್ ರೇವಣ್ಣ ಅವರನ್ನು ಸೋಲಿಸುವಂತೆ ಕರೆ ನೀಡಿದರು.
ಹೌದಲ್ಲ? ಹೌದಲ್ಲ? ಅವ್ರ ದುಡ್ಡು ಇವತ್ತು ನಡೆಯಲ್ಲ, ಅವ್ರ ದುಡ್ಡು ನಡೆಯಲ್ಲ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಾವು ಏನೇನು ಮಾತು ಕೊಟ್ಟಿದೆ ಎಲ್ಲನೂ ನಡೆಸಿಕೊಂಡಿದ್ದೀವಿ, ಎಲ್ಲನೂ ಜಾರಿ ಕೊಟ್ಟಿದ್ದೀವಿ. ನಾವು 8 ತಿಂಗಳು ಅಧಿಕಾರಕ್ಕೆ ಬಂದ 8 ತಿಂಗಳ.